ಅಯ್ಯಯ್ಯ, ಯಾಕ ಯಾವ ಏನದ ಕುಂತಿಲ್ಲ ಇವ ಕಟ್ಟಿ ಬ್ಯಾಸಗ ಮನ್ಯಾಗತ್ತೆ ಕೂತು ಮಾತಾಡ್ಬೇಕು ಅಂತ ಬಂದ್ರೆ ಯಾವ ಇಲ್ಲೇ ಇಲ್ಲ ನೋಡಿ. ಇಲ್ಲಿ ಕರ್ಕೊಂಡು ಹೋಗ್ಲಿ ಬ್ಯಾಡಾದ ಬಂದು ಕೂತಿರ್ತಾವ ಉಸುಗೊಳಗೆ ಯಾವ ಇಲ್ಲ. ಇವ ಮನೆ ಬ್ಯಾಸರ ಇಲ್ಲೇ ಕುಂದಿರ್ತೀನಿ, ಮತ್ತೆ ಮಾಡಿ ಯಾರಿದ್ರೇನು ಬಿಟ್ರ ಕುಂದ್ರಬೇಕಂತ ಬಂದಿನಿ, ಕುಂದಿರ್ತೀನಿ. ಹ್ಞೂ ಶಪ, ಯಾರು ಬಂದ್ರೇನು ಬಿಟ್ರನು ಒಳ್ಳಕ ಬರ್ತಾರೆ ತಾವೇ. ಕೂತೀನಲ್ಲ ಒಬ್ಬೊಬ್ರು. ಈಗೇನು ಕೆಲಸ ಮುಗ್ದಿರ್ತದ, ಹಿಂಗೆ ಉಸುರು ತಲೆ ಉಡ್ಸ್ಕೊಂಡು ಕೂತು ಮಾತಾಡಕ್ಕೆ ಮುಂದೆ ಬರ್ತಾರೆ. ಅವ್ರಿಗೆ ಇವ್ರಿಗೆ ಕರೀದಾರೆ ಯಾಕೆ ಬರ್ ಕುಂದ್ರ ಬರ್ರಿ ಮಾತಾಡ್ರ ಅನ್ನೋದಾರ ಯಾಕೆ. ಕಲ್ಲೋಗಕ್ಕೆ ಯಾರ ಹೊಂಟಾರಲ್ಲ? ಹಾಂ, ಕಣ್ಣೊಂದು ಮಂಜಾವ ನಿಚ್ಚಳು ಕಾಣಲ್ಲ. ಈಕಿ ಏನಕ್ಕಿ ಶಾರವ ನೋಡು ಬರ್ಲಾಕತ್ತಾಳ, ಬರ್ಲಿ ಬರ್ಲಿ ತಡಿ. ಆಕಿನೂ ಏನು ಎಲ್ಲಿಗಾರ ಹೊಂಟಾಳ, ಇಲ್ಲೇ ಕೂತು ಮಾತಾಡಕ್ ಬರತ್ತಾಳ, ಯಾರಿಗೆ ಗೊತ್ತು. ಯಾಕೆ ಬಂದು ಕೂತಿಯಲ್ಲವ ಆರಾಮ ಒಬ್ಬಾಕಿನ ಕಟ್ಟಿ ಮ್ಯಾಗ? ಏನು ಸಮಾಚಾರ? ಊಟ ಗೀಟ ಎಲ್ಲ ಆಯ್ತಾ? ಯಾವ ಸಮಾಚಾರ ತಂದಿಟ್ಟಿದೆ? ಮನ್ಯಾಗ ಕೂತು ಬ್ಯಾಸ ಐತಿ, ಈ ಕಡೆ ಗಾಳಿ ಮರಮಕ ತೇಸಿ ಬಂದೆ. ಏ ಇಲ್ಲಿ ನೋಡಿದ್ರೆ ಯಾರು ಇಲ್ಲ. ಬಾ ಬೇಸಿ ಬಂದೆ, ನನಗೆ ಒಬ್ಬಾಕಿನ ಕೂತಿದ್ದೆ ಪಾಡ ಅನ್ಸಲಾಗಿತ್ತು. ಕುಂದ್ರು ಬಾ ನೀನು. ಏ ಬಂದು ಕೂತು ಪಾಡ್ ಮಾಡಿಬಿಡು, ನಾನು ಅದಕ್ಕಂತ ಬಂದು ನೋಡೋಕು ಹಂಗೆ ತಿರ್ಗಾಡ್ಕೋತ ಬಂದ್ರೆ ಆಯ್ತ ತೇಸಿ ಬಂದೆ, ಕೂತಿದ್ದೆ ನೀನು ಪಾಡೈತೆ ಬಂದೆ ತಡಿಯಕ್ಕ. ಏನವ ಮೊಮ್ಮಕ್ಕಳು ಏನು ಮಾಡತ್ತಾರ? ಯಾಕ ಏನು ಮಾಡ್ತಾವ? ಸಸ್ಯರಿದ್ರು ಮನ್ಯಾಗ ಮಾಡ ತಿನ್ನ ಬೀಳ ಮಾಡ್ತಾವ. ಮೊಮ್ಮಕ್ಳು ಏನೋ ಮಾಡ್ತಾವ? ಆ ಕುಡ್ದೇನದು ಕೆಲಸ ಉಣೋದು ಆಟ ಆಡೋದಲ್ಲ, ಮತ್ತೊಂದು ಅದೇನಿರ್ತದೆ ಅದು ಬಿಟ್ಟು. ಹಾಂ, ಅದು ಬರೋಬರಿ ಏನು ಬಿಡು. ಕಲ್ಲಿ ಹೊಂಟಕ್ಕೆ ನಿಲ್ಲವಲ್ಲ ಯಾಕೆ ಆಕಿ? ಹಾಂ, ಆಕಿನೇ ಈ ಕಡೆ ಬರಕತ್ತಾಳ ಆಕಿನು. ಯಾಕೆ ಹೊಂಟಾಳವ ಈ ಕಡೆ? ಯಾವ್ದಾಗದ್ನ ಹೊಂಟಾಳ ಯಾರಿಗೆ ಗೊತ್ತು? ಏ ಅವ್ರವ್ರ ಮನೆ ಸಮಾಚಾರ ಅವ್ರವ್ರು ಬಿಟ್ಟದ್ದು ಏನು ಅವ್ರವ್ರದ್ದೆಲ್ಲ ಏನದ ಮನೆ ಸಂಸಾರದೆಲ್ಲ ನಮ್ಮ ಮಂದಿಗೆ ಏನೋ ಹೇಳ್ಕೊತ ಕುಂದಿರ್ತಾರ ಯಾರೇ ಹೇಳಲ್ ಬಿಡ್ಕ್ರೆ, ನಾವೇ ಹೇಳತ್ತ ಇನ್ನೊಬ್ಬ ಯಾಕೆ ಹೇಳ್ತಾರ ನಮಗ? ಕೇಳಿದೆ ಯಾಕೆ ಹೊಂಟಾಳ ಈ ಕಡೆ ಮನೆ ಬಿಟ್ಟು ಭಾಳ ಆಕಿನೂ ಹೊರಗೆ ಬರೋದಿಲ್ಲ, ಹೊರಗೆ ಬರೋದಿಲ್ಲ. ಆಕೆನದ ಅಪರೂಪ ಅಲ್ಲ ಮಂದಿನ ಹೋಗಿ ಅವ್ರ ಮನ್ಯಾಗ ಕುಂದಿರ್ತಾರ ಅವ್ರಿಗೆ ಬೇಕಾದವರು, ಇಲ್ಲಿ ಕಂದ್ರೆ ಇಲ್ಲ. ಏನು ತಣ್ಣ ಕೂತ್ ಮಾತಾಡೋದ್ರಿಲ್ಲವ? ಯಾಕಂದ್ರೆ ಏನು ಕೆಲಸ ಕೆಲಸ ಆಗ್ಯದ? ಅಯ್ಯ ಬಾರಲ್ಲ, ಯಾಕೆ ಹೊಂಟಿದಲ್ಲ ಈ ಕಡೆ? ಏನು ಕೆಲಸ ಅದ? ಏನು ಕೆಲಸ ತೇಸಿ ಕೇಳ್ತಾ ಎಲ್ಲ ಈಗ ನಾವು ಮುಂದೆ ವರದಿ ಆಫೀಸ್ ಕಿಸಿದ್ರೆ ಮಾಡ್ಬೇಕು. ಏನೋ ಮಾಡೋದೇನ್ರ ನಮ್ಮ ಮನೆ ಸಂಸಾರದ್ದು ತೀರಾ ಹೆಚ್ಚಿನ ವೈಕಿದ ಬೇಕಿದು. ಅಯ್ಯಯ್ಯ, ನಾ ಇಲ್ಲಿ ಮಾತಾಡಕತ್ತೀವಿ, ನೀ ಏನೋ ವಿಚಾರ ಮಾಡ್ಕೊತಿದ್ದಿಲ್ಲ ನೀಲವ ಬಾರಲ್ಲ. ಹಾಂ, ಅಯ್ಯ ನಾ ವಿಚಾರ ಮಾಡಲೇ, ನೀವು ಮಾತಾಡಕತ್ತಿರಲ್ಲ ಅದಕ್ಕೆ ಸುಮ್ಮನೆ ನಿಂತಿದ್ದೆ ನಾನು. ಹೌದಾ, ಏನೋ ವಿಚಾರ ಮಾಡ್ಕೊತಿತ್ತಿ ಅನ್ನಂಗೆ ಕಾಣ್ತದಕ್ಕಂದೆ ಬಾ. ಏನು ವಿಚಾರ ಮಾಡ್ಲೇವ? ಏನಿಲ್ಲ. ಹಾ ಬಾ ಬಾ, ಅಕ್ಕ ಮನುಷ್ಯರು ಕೂತ್ ಮಾತು ಹೇಳಕತ್ತಾರಲ್ಲ ಈಗ. ಅಯ್ಯ ಬಾರ ಹೆಣ್ಮ ಕಲಿ ನಿಂತಿಲ್ಲ ಬಾ. ಏನವ ಏನೋ ಮೀಟಿಂಗ್ ಮಾಡಕತ್ತಂಗೆ ಕಾಣ್ತೀರಿ? ಅಯ್ಯ ಯಾವ ಮೀಟಿಂಗ? ಇವರೇ ಅಕ್ಕ ಇಬ್ರು ಕೂತ್ ಮಾತಾಡಕತ್ತೀರ, ನಾ ಹಿಂಗಾಗಿ ಹೊಂಟಿದ್ದೆ, ಅವ್ರು ನೋಡ್ಕೇಸಿದ್ರ ಮಾತಾಡ್ಸಿರಲ್ಲ, ಹಿಂಗಾಗಿ ನಾನು ಬಂದಿತ್ತು ನೋಡಿ ಇಲ್ಲಿ. ಯಾವ ಮೀಟಿಂಗ್ ಇಲ್ಲ ಏನಿಲ್ಲ, ಎದ್ರ ಮೀಟಿಂಗ್ ಮಾಡೋಣ ನಾವು? ಹೌದಾ, ಇಲ್ಲ ಉಸಿರು ಕೂತಿರಲ್ಲ ಅದಕ್ಕೆ ಅಂದೆ ಸುಮ್ಮ. ಅಯ್ಯ ತಂಗಿ ಇಲ್ಲಿ ನಿಂತಿದ್ಯಾ ನೀ? ಹ್ಞೂ, ಏನು ಮನೆಗೆ ಹೋಗಿದ್ದೇನೆ ಕಣಿ? ಇಲ್ಲೇವ, ಇಲ್ಲೇ ಜೋಳ ಹೇಳ್ಬೇಕಂತ ಹೊಂಟಿದ್ದೆ ನಾನು. ಕೂತಿರೋ ಉಸುರು ತಣ್ಣಗ. ಹಾಂ, ಯಾಕರ್ ಮಾತಾಡ್ಕೊತ ನಿಂತಿರು, ನಾನು ಏನದ ಹಂಗೆ ತಿರ್ಗಾಡ್ಕೊತ ಬಂದೆ, ಇವ್ರು ಮಾತಾಡ್ಸಿರು, ಇಲ್ಲೇ ನಿಂತು ನೋಡಿ ಮಾತಾಡ್ಕೊತ. ಬರಬ್ಬರಿ ಅಂದಂಗೆ ಯಮನಕ್ಕ ಮಗನ ಲಗ್ನ ಕೆಲಸ ಎಲ್ಲೆಲ್ಲಿ ಬತ್ತು? ಎಲ್ಲೆಲ್ಲಿ ಬರಕೇನಾದ್ರು ಬಿಡ ನಡೋ ಹಂಗೆ ಸಣ್ಣಗೆ ಅಡೋಡಿ ನಾವು ಹುಡ್ಕೊಂಡು ಕೂತೀವಿ, ಹಿಂಗಾಗಿ ಸಿಂದ್ರ ಮಾಡಕತ್ತಿತ್ತು ಒಂದು ಒಂದು. ಹ್ಞೂ, ಅಡೋಡಿ ಎಲ್ಲಕ್ಕಿಂತ ಏನೋ 3 ವಾರದಲ್ಲ ನಿನ್ನೆ ಯಾಕೆ ನಡೀತೈತಿ ಬೇಕಾದಂಗೆ ಮಾಡಿ ಮುಗಿಸ್ತೀರಿ. ಅಲ್ಲೇನದ ಎಟ್ರ ಲಗ್ನ? ಹ್ಞೂ, ಅದೇ ಹೇಳಕತ್ತೀನಿ ನಾನು. ಕಾರಣ ಅಂದ್ಬಳಕ್ ಮಂದಿ ಮಕ್ಳು ಹೊತ್ತು ಬರ್ತಾರೆ, ಎಲ್ಲರೂ ಒಂದು ಕೈ ಹಾಕಿರ ಎಲ್ಲ ಒಂದು ಕೆಲಸ ಹಾಕದ ಯಾಕೆ ವಿಚಾರ ಮಾಡ್ತೇವೆ ತಂದಿ ನಾನು. ಅದಕ್ಕೆ ಯಾಕೆ ಏನದ ಜೋಳ ಪೀಳ ಕೇಳ್ಕಿಸಿನ್ ಬರ್ಲಕತ್ನಿ ಅಲ್ಲಿ ಲೈನಿಗೆ. ಬಾ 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 ಬಾಗಿ ದಂಡು ಪಳೆಗೆ ಹಂಗೆ ಬಾರಿ ಕುಡಿಯೋದು ಬಿಡಲ್ಲ ಇಲ್ಲಿ.
ಹೌದು ನೋಡೋಣ, ನಾವು ಸುಮ್ಮ ಮಾತಾಡ್ಕೊಂಡು ಕುಂದ್ರಬೇಕಂತ ನಾವೇ ಮೊದಲು ಹೊಂಟಿ ಎತ್ ಮಾಡಿದ್ದೆ. ಆ ತಡಕಿಲ್ಲ ಬಂದು ಕೂತಾರಲ್ಲ ಎಲ್ಲರೂ. ನಡಿ ನೋಡಮ್ ಕುಂಡ್ರ, ಮತ್ತು ನಾವು ಏನು ಮಾತಾಡಕತ್ತಾರ ಕೇಳೋಣ. ಹೌದೇವ, ಲಗ್ನ ಮನೆ ಅಂದ ಬಳಕ ಕಂಡಪಟ್ಟಿ ಕೆಲಸ ಇರ್ತಾವ ತಗೋ, ಆಕೈತಿ. ಎಲ್ಲಾರು ಒಂದೊಂದು ಬಂದು ಕೈ ಗುಡ್ರ ಎಲ್ಲ ಆಗೈತಿ. ಯಾಕೆ ವಿಚಾರ ಮಾಡ್ಬಿಡು. ಕುಂದ್ರ ಬರ್ರಿ, ಯಾಕೆ ಕುಂದ್ರ ಬರ್ರಿ, ಕಡೆ ನಿಂತೆ ಮಾತಾಡತ್ತಿರಲ್ಲ. ಯಾಕ್ರಲ್ಲಿ ಯಾಕೆ ಬಂದ್ರಲ್ಲ ನೀವು? ಕೆಲಸ ಕೆಲಸ ಆಯ್ತಾ? ಡೊಗಣಿ ಇಬ್ರು ಬಂದ್ರಲ್ಲ ಯಾಕೆ? ಯಾಕೆ ಗಿಡ ಏನು ಖರೀದಿ ಹಾಕೊಂಡಿರೇನು? ಕಟ್ಟಿ ಗಿಡ ಎರಡು ಕೂಡಿ ನಾನು ಬರ್ಬಾರ್ದೇನು? ಈ ಕಡೆ ಬಂದು ಕುಂದ್ರಬಾರ್ದು? ಅಯ್ಯಯ್ಯ, ಬಂದು ಕುಂದ್ರಲೇ, ನಾ ಇಲ್ಲಿ ಖರೀದಿ ಹಾಕೊಂಡಿರ್ತೀನಿ. ನಾನು ಹಲಸಿ ಬಂದ್ರಲ್ಲ ಇಬ್ರು ಕೂಡಿ ಜೋಡಿ ಮ್ಯಾಗ. ಕೆಲಸದ ಆಗ್ಯದ ಇಲ್ಲ ಮನ್ಯಾಗ ಏನು ಹಂಗೆ ಇಟ್ಟು ಬಂದ್ರೆ ಕೇಳಿದೆ. ಯಾಕವ ನಾ ಮಾಡ್ಲಿಕ್ಕೆ ಬಂದು ಮಾಡಿಕೊಡ್ತೆ ಯಾಕ ನೀನು ಕೆಲಸ ನಮ್ಮ ಮನೆಯಿಂದ? ಅಯ್ಯಯ್ಯ, ಯಾಕಾಗ ಹೇಳ್ಬಾರ್ದು ಅದೇ ಜಿಪ್ಪಡ್ತಿರಕ್ಕೆ ಬೇಕಾದಂಗೆ ಬಾದ್ರ ಬಂದು ಕಿಸಿನ ಮಾಡಿಕೊಟ್ಟು ಉಣಿಸಿ ಹಾಸಿ ಹಚ್ಚಿ ಮನಗಿಸ್ತೀನಿ ನೀವು. ಈಗ ಹೇಳಿದ್ರೆ ಹೆಂಗ? ಅಯ್ಯ ಯಾಕ ನನಗೆ ಗೊತ್ತಾ ನೀ ಯಾಕೆಲ್ಲ ಮಾಡ್ತಿದ್ದೆ ಅಂದ್ರೆ ನಾ ಯಾಕೆ ಹೇಳಿರುತ್ತೆ? ಇವತ್ತು ಬೇಡಕ್ಕ, ನಾಳೆ ಮಾಡಕತ್ತು ಆದ್ರ. ಹ್ಞೂ, ಚಲೋ ಇದೆ ನೋಡವ. ಏನೇ ಅಲ್ಲಿ ಯಾಕಕ್ಕ ನಿನ್ ಕಣ್ಣಿ ಸುಮಾರು ಕಾಣತ್ತೀನಿ? ಯಾರೇ ಸುಮಾರು ಕಾಣೋರು? ಏ ಹಿಡಿದ ಎಲ್ಲಿ ಹೋಗಿದೆ? ನಾವು ಕಂಡೇ ಇಲ್ಲ ಓಣ್ಯಾಗ. ಇವ ಮಗಳ ಬಲ್ಲಕ್ಕೆ ಹೋಗಿದ್ದೆ ಬಾ. ಆರಾಮದ್ರಿ ಎಲ್ಲರೂ? ಹ್ಞೂ, ಆರಾಮದಿ ನೋಡುವ. ನೀವು ಆರಾಮಲ್ಲ? ಹಾಂ, ನಾ ಆರಾಮದಿ. ನೀವ ಯಾಕ ಯಾಕೆ ನಿಂತಿದ್ದಿ? ಕುಂದ್ರ ಬಾರ ನೀನು. ಹೌದೇವ, ಕಾಲು ಸಕತ್ತ ಸರಿ ಕುಂದ್ರತ್ ನೀ ಕಡಿಟು. ಬಾ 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 ಕಲ್ಯಾಣಕ್ಕ, ಮೀಟಿಂಗ್ ಬಾರಿ ಜೋರ್ ನೋಡ್ದಂಗೆ ಕಾಣ್ತದ. ಕಿಲ್ಲೋಡ್ ಕಿಲ್ಲಿ ಎಲ್ಲರೂ ಎಷ್ಟು ಚಂದ ಬಂದು ಕೂತಾರ. ಯಾವ ಮೀಟಿಂಗ್ ತಂದಿಟ್ಟು ಬಿಡಲೇ, ಸುಮ್ಮ ಊಟ ಮಾಡ್ರನ ಬಂದು ತಿರುಗಾಡ್ಕೊತ ಬಂದು ಕೂತಾರ ಇಲ್ಲಿ. ಅವ್ರೇ ಮೀಟಿಂಗ್ ಮಾಡ್ತಾರ? ಏನು ಮೀಟಿಂಗ್ ಹಕ್ಕಿಕತ್ತ ಕೇಳೋಣ ಬಾರ ನೀ. ಯಾಕ ಬಾ ನಿಂದ್ರ ಮತ್ತೊಂದು ನಾವು ಇದೆ. ಏ ಬ್ಯಾಡ ಬರ್ಲೇ, ಮನೆಗೆ ಹೋಗೋಣ ಬಾ. ಸುಮ್ಮ ಎಲ್ಲಿ ಕಲೆ ಕಿರಿಕಿರಿ? ನಾವೊಂದು ಅನ್ನೋದು ಅವ್ರೊಂದು ಅನ್ನೋದು ಯಾಕೆ ಬೇಕು? ಅಯ್ಯ, ಇಲ್ಲೇ ಜಗಳ ಮಾಡ್ತಾರ ನೋಡಲ್ಲಿ, ಅಟ್ಟು ದೊಡ್ಡ ದೊಡ್ಡ ಹೊಲ್ ತಗೊಂಡು ಮಿಸಿ ನಕ್ಕೋತ್ ನಿಂತಾರ. ಬಾ, ನಾವು ಇಟ್ಟು ನಿಂತು ಕೇಳೋಣ ಅಂತ ಮಾತೇನಾರು ಹೇಳ್ತಾರ. ಅಯ್ಯ ಎಲ್ಲ ಯಾವ ಬಂದೆ ಮಗಳ ಮನೆಯಿಂದ? ಆರಾಮದಿಲ್ಲ? ಅದೇ ನೀ ಬಂದಿನಿವ, ನೀರು ನೋಡಿ ಬರ್ಬೇಕಂತ ಬಂದೆ, ಇಲ್ಲೇ ಮಾತಾಡ್ಕೊತ ನಿಂತೀನಿ ನೋಡು. ಆರಾಮದ್ರಿ ಅಲ್ಲಿ ಎಲ್ಲರೂ? ಹಾ, ಆರಾಮದಿವ. ಯಾಕ ಅಂದಂಗ ನೀವ ಯಾಕ ಯಾಕ ದೊಡ್ಡ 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 ಹಲ್ ತಗೊಂಡ್ ಕೇಸಿದ್ರ ಮಂದಿ ಕಾಣಂಗ ಕೂತಿರಲ್ಲ, ಯಾಕೆ ಏನಾಗ್ಯದ ಅಂತದ ನಗಂತದು? ಅಲ್ಲೇ ಅಂತ ಬಿಡ, ಒಬ್ರಿಗೊಬ್ರು ಮಾತಿ ನಕ್ಕೋತ್ ನಿಂತಾವು. ಹೌದಾ? ಅಂದಂಗ ಕಲ್ಯಾಣ ಮಗಳ ಎಂಗೇಜ್ಮೆಂಟ್ ಮಾಡ್ದತ್ತವ, ಬಿಟ್ಟೆ ಮಾಡ್ದಲ್ಲ, ಹೇಳೇ ಇಲ್ಲ ಏನು ಒಂದು ಮಾತು. ಅಯ್ಯ ಯಾಕ ಗಟ್ಟಿ ಮಾಡ್ಲಕ್ಕ ಏನಾದ್ರು ಬಿಡ. ನೀನು ಊರಾಗಿದ್ದೆ ಯಾಕ? ಏನು ನಿಮ್ಮ ಬಲ್ಯಾಕ ಮೊಬೈಲ್ ನಂಬರ್ ಅದು ನಮಗೆ ಏನೂ ಗೊತ್ತೂ ಇಲ್ಲವ. ಮತ್ತೆ ಏನು ಮಾಡ್ಯವ? ಸುಮ್ಮ ಅಟ್ಟೆ ಸಣ್ಣ ಕಾರಣ ಮಾಡಿ ಬಿಟ್ಟೆವ, ಮತ್ತೇನು ಮಾಡೋದೇನ? ಹೌದೇವ, ನಾನು ಹೋದಕ್ಕಿ ಜಲ್ದಿ ಬರಲಿಲ್ಲ, ಬರಬರ್ ನನ್ನ ಕಡೆನೇ ತಪ್ಪದ. ಇನ್ನೇನು ಮಾಡೋದದ? ಚಲೋ ಆಯ್ತಲ್ಲ ಕಾರಣ. ಕೇಳತ್ತಿಲ್ಲ ಯಾಕೆ ಏನ ಅವನವನ ಗಿಚ್ಚ ಗಿಚ್ಚ ಚೆನ್ನಾಗಿ ಮಾಡಿದ್ರು ಅವರು. ಯಾರಿಗೆ ಗಿಚ್ಚ ಪಚ್ಚ ಇವ ಎಲ್ಲಿ ತಂದಿಟ್ಟಿ? ಹಾ, ಆಟೆ ಕೈಲಿ ಏಟಾತ ಆಟ ಮಾಡಿ ಬಿಟ್ಟಿವ. ಮನೆಯಿಂದೆಲ್ಲ ಹಿಂಗೆ ಹಾಕಿಸಿದ್ರೆ ಏನು ಧಾಮ್ ಧುಮನಂಗೇನು ಮಾಡಿಲ್ಲವ ಇವ? ಹೆಂಗೆ ಯಾಕಾಗಲಕ್ಕವ ಧಾಮ್ ಧುಮರಲ್ಲಿ ಆಟೆ ಸಾಧಾರಣದಾಗರ ಅಲ್ಲಿ ಮಾಡ್ರಿ ಮಾಡಿಲ್ತೋ, ಚಲೋ ಆಯ್ತು. ಹ್ಞೂ, ನಾವ್ಯಾಕ ಮಾಡ್ದೆವು. ಅಂದಂಗ ಬಾಗಿ ಎಲ್ಲಿ ನಿನ್ ಗಂಡ ಕಾಣವಲ್ಲಗೇನಲ್ಲ? ಹೊಟ್ಟೆ ಉಣ್ಯಾಗ ಮನ್ಯಾಗರ ಇಟ್ಕೊಂಡು ಏನು ಹೊಡೆದಕ್ಕೆ ತಿಕ್ಕಿ ಅವನಿಗೆ ಎಲ್ಲಿಗಿದೆ? ಹಾ, ಹೊಡೆದು ತಿಕ್ಲಕ್ಕ ನಾನು ನಾಯಿ ಅದಾನೆ ಏನು? ಏ ಅಮ್ಮ, ಹೆಂಗೆ ಮಾತಾಡ್ತಿದ್ದೀನಿ ನೀನು? ಏನು ಸುದ್ದಿ ಯಾರಿಗೆ ಗೊತ್ತವ? ಈಗಿನ ಹೆಂಗಸರು ನೀವು ಹಗರಿದ್ರಿಂದ ನೀವು ಹೊಡೆದು ತಿಕ್ಕಿರೋ ತಿಕ್ಕಿರ್ಬೋದು, ಹೇಳಕ್ಕಾಗಲ್ಲ ನೀವು. ಏ ಯಾಕ ಎಲ್ಲಿ ಹಗರ ತೀವಿ ನಾವು? ಮನಾರ ನಾ 50-60 ಕಿಲೋ ವಜ್ಜದೀವ. ಏ ಹೌದು, ಗೊತ್ತಿರ್ಲಿಲ್ಲ ಬಿಡಲ್ಲ, ನೀನು ಹೇಳಿದ್ಮ್ಯಾಗ ಗೊತ್ತಾಯ್ತು. ಈಗ ಗೊತ್ತಾಯ್ತಲ್ಲ, ಈಗ ಗೊತ್ತಾಯ್ತು. ನಮಸ್ಕಾರ ಎಲ್ಲರಿಗೆ. ಈಗ ಮುನ್ನಿ ಪಾತ್ರಕ್ಕೆ ಮಾತು ಬೇರೆ ತೊಗೊಂತಿದ್ದೀನಿ ರೀ. ಅದು ನನಗೆ ಯಾಕೋ ಮಾತಾಡಿದ್ರೆ ಸ್ವಲ್ಪ ಅಡ್ಜಸ್ಟ್ ಆಗಲಾಗ್ಯದ್ರಿ. ಹಿಂಗಾಗಿ ಕಿಸಿಂದ್ರ ಏನದ, ನಾ ನಾರ್ಮಲ್ ಮತ್ತೆ ನಮ್ಮ ಮಾತೆ ಮಾತಾಡ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ದಯವಿಟ್ಟು ಎಲ್ಲರೂ ಯಾರೆಲ್ಲ ನೋಡಕತ್ತೀರಿ ನಾವು ಹೊಸದಾಗಿ ನಮ್ಮ ವಿಡಿಯೋನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಅಯ್ಯ ಮನಿ ಬಾರ, ಕೆಲಸ ಆಯ್ತಾ? ಹ್ಞೂ ಮಾಡಿನವ, ನಿಮ್ದಾಯ್ತು? ಹ್ಞೂ, ನಮ್ಮದು ಕೆಲಸ ಆಗತ್ತೆ. ಕಡೆ ತಿರ್ಗಾಡ್ಕೊತ ಬಂದದಕ್ಕೆ ಕಿರಿತೆ ನೋಡು. ಅಂದಂಗ ಇವೆಲ್ಲರೂ ಇಲ್ಲೇ ಕೂತ್ರಿ ಖರೆ, ಒಂದು ಸುದ್ದಿ ಅದ, ಗೊತ್ತದನು? ಏನು ಸುದ್ದಿ ಮುನಿ? ಏನು ಸುದ್ದಿ? ಇಟ್ಟು ಮಂದಿ ಯಾರಿಗೂ ಗೊತ್ತಿಲ್ಲ ಸುದ್ದಿ ನಿನಗೆ ಗೊತ್ತೈತೆ? ಅಯ್ಯ, ಖರೆ ಹೇಳ್ರಿ, ಒಬ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ಇಟ್ಟು ಮಂದ್ಯಾಗ ಇಟ್ಟು ಮಂದಿ ಊರಾಗಿದ್ದು ಎಲ್ಲರೂ ಜೀವನ ಮಾಡ್ತೀವಿ ಅಂದ್ರು ಹೆಂಗ ಇವ ಇದು ಗೊತ್ತಾಗ್ಲಿಕ್ಕಂದ್ರ?
ಅಯ್ಯ, ಗೊತ್ತಿದ್ರೆ ಗೊತ್ತ ಹೇಳ್ತಿದ್ದೆ, ಗೊತ್ತಿಲ್ಲ ಎಲ್ಲರೂ ಹೇಳಕತ್ತೀವಿ. ಅದು ಏನು ಹೇಳ ಹೇಳು, ಬರೇ ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೋತ ನಿಂತಿಯಲ್ಲ.
ಹೌದಾ? ಅಯ್ಯ, ಗೊತ್ತೇ ಇದ್ದಿರ್ಬೇಕಂತ ಮಾಡೀನಿ ನಾವು ಒಂದ್ ದಿವ್ಸ ಮಂದಿಗೆ.